Hi friends, welcome to my YouTube channel. 2024 SEP ಸಿಲೆಬಸ್ಸಲ್ಲಿ BA students ಅಥವಾ BCom students optional Kannada ತಗೊಂಡಾಗ ಅವರಿಗೆ ಯೂಸ್ ಆಗುವಂಥದ್ದು ಕವಿರಾಜ ಮಾರ್ಗದ ಬಗ್ಗೆ ಕೇಳಿದ್ದಾರೆ. ಹಾಗೆ UPSC ತಯಾರಿ ಮಾಡ್ತಿರೋ ಸ್ಟೂಡೆಂಟ್ಸಿಗೆ ಲಿಟ್ರೇಚರ್ ಕೂಡ ಆಪ್ಷನಲ್ ಆಗಿ ಕನ್ನಡ ಲಿಟ್ರೇಚರ್ ತಗೊಂಡ್ರೆ ಕವಿರಾಜ ಮಾರ್ಗ ಬಹುತೇಕ ಪ್ರಶ್ನೆಗಳು ಡಿಗ್ರಿ ಆಪ್ಷನಲ್ ಕನ್ನಡದಿಂದನೇ ಕೇಳಿರೋದು. ಸೊ ವಿಡಿಯೋನ ಎಲ್ಲರೂ ಕೂಡ ನೋಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸೊ ನಾವಿನ್ನು ಸ್ಟಾರ್ಟ್ ಮಾಡೋಣ. ಕವಿರಾಜ ಮಾರ್ಗ ಇದು ಕನ್ನಡದ ಪ್ರಥಮ ಉಪಲಬ್ಧ ಗ್ರಂಥವೆಂದು, ಆದ್ಯ ಲಕ್ಷಣ ಗ್ರಂಥ ಅಂದರೆ ಲಾಕ್ಷಣಿಕ ಗ್ರಂಥ ಅಂತ ಕೂಡ ಕರೀತಾರೆ. ಇದು ವಿಖ್ಯಾತವಾದಂಥದ್ದು ಕವಿರಾಜ ಮಾರ್ಗ. ಚಾರಿತ್ರಿಕವಾಗಿ, ವಿಮರ್ಶಾತ್ಮಕ ಹಾಗೂ ಸಾಂಸ್ಕೃತಿಕ ನೆಲೆಗಳಿಂದ ಅತ್ಯಂತ ಗಮನಾರ್ಹವೆನಿಸಿದ ಮಹತ್ವದ ಕೃತಿ. ಕನ್ನಡದ ಮಾರ್ಗ ಸಾಹಿತ್ಯ ರಚನೆಗೆ ಪಂಚಾಂಗ ಸ್ವರೂಪವೆನಿಸಿರುವ ಈ ಸತ್ಕೃತಿ ಕವಿಗಳಿಗೆ ಕಾವ್ಯ ರಚನೆಯ ಬಗ್ಗೆ ತಿಳಿ ಹೇಳುವ ಮತ್ತು ಕವಿಗಳಿಗೆ ರಾಜಮಾರ್ಗವನ್ನು ಹಾಕಿಕೊಡುವ ಉದ್ದೇಶವುಳ್ಳ ಕೃತಿ. ಹಾಗಾಗಿ ಆ ವಿಷಯಕ್ಕೆ ಇದು ಹೆಗ್ಗಳಿಕೆಯುಳ್ಳದ್ದಾಗಿದೆ. ಇನ್ನು ಹಲ್ಮಿಡಿ ಶಾಸನದ ಕಾಲದಿಂದನೂ ತನ್ನ ಕಾಲದವರೆಗೆ ಕವಿದಿರುವ ಕತ್ತಲೆಯ ಮೇಲೆ ಬಿಡು ದೀಪವನ್ನು ಹಾಯಿಸುವಂಥ ದೀಪಸ್ತಂಭದಂತಿದೆ ಕವಿರಾಜ ಮಾರ್ಗ. ದೋಷ ದೋಷನು, ವರ್ಣನ ನಿರ್ಣಯ, ಶಬ್ದಾಲಂಕಾರ, ವರ್ಣನ ನಿರ್ಣಯ, ಅರ್ಥಾಲಂಕಾರ, ಪ್ರಕರಣ ಮತ್ತು ಈ ಥರ ಅನ್ನುವ ಮೂರು ಪರಿಚ್ಛೇದಗಳಿರುವಂತಹ ಈ ಕೃತಿ ಪ್ರಥಮ ಸಂಸ್ಕರಣ ಶ್ರೀ KB Pathak ಅವರಿಂದಾಗಿದ್ದು, ಕ್ರಿಸ್ತಶಕ 1898ರಲ್ಲಿ ಪ್ರಕಟಗೊಂಡಿತ್ತು. ಕ್ರಿಸ್ತಶಕ 1929ರಲ್ಲಿ ಎ ವೆಂಕಟರಾವ್ ಮತ್ತು ಎಚ್ ಶೇಷ ಅಯ್ಯಂಗಾರ್ಯರಿಂದ ದ್ವಿತೀಯ ಸಂಸ್ಕರಣ ನಡೆಯಿತು. ಕ್ರಿಸ್ತಶಕ 1968ರಲ್ಲಿ MV ಸೀತಾರಾಮಯ್ಯನವರು ಸಂಪಾದಿಸುವ ಸೂಕ್ತ ಟಿಪ್ಪಣಿಗಳೊಂದಿಗೆ ಪ್ರಕಟಿಸಿದರು. ಕವಿರಾಜ ಮಾರ್ಗದ ಕರ್ತೃತ್ವದ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ನಡೆದವು. ಈ ಕೃತಿನ ಮೊಟ್ಟ ಮೊದಲು ಸಂಪಾದಿಸಿ ಪ್ರಕಟಿಸಿದವರು KB Pathak. ಹಾಗೆ ನಾ ಶ್ರೀರಾಜ್ ಪುರೋಹಿತರು ನೃಪತುಂಗನಿಗೆ ಕರ್ತೃತ್ವವನ್ನು ಆರೋಪಿಸಿದರೆ, ರಾ ನರಸಿಂಹಾಚಾರ್ಯರು, AR Krishnashastri, Ram Shri Mugali, ತಿ ನಂ ಶ್ರೀ ಅವರಂಥ ವಿದ್ವಾಂಸರು ಶ್ರೀ ವಿಜಯನೇ ಕರ್ತೃ ಎಂದು ಬಲವಾಗಿ ಪ್ರತಿಪಾದಿಸಿದ್ದಾರೆ. ವಿದೇಶಿ ವಿದ್ವಾಂಸ ಪ್ಲೀಟ್ ಅವರು ಕವೀಶ್ವರನೆಂಬ ಆಸ್ಥಾನದ ಕವಿಯದ್ದೇ ಈ ಗ್ರಂಥವೆಂದು ನುಡಿದಿದ್ದಾರೆ. ಭಟ್ಟಾಕಳಂಕನ ಶಬ್ದಾನುಶಾಸನದ 288ನೇ ಸೂತ್ರದ ವ್ಯಾಖ್ಯೆಯಲ್ಲಿ ದಕ್ಷಿಣೋತ್ತರ ಮಾರ್ಗಭೇದ ಭಿನ್ನ ಪ್ರಯೋಗ ಚಾತುರಿ ಪ್ರಪಂಚೋ ನೃಪತುಂಗ ಗ್ರಂಥೇ ದ್ರಷ್ಟವ್ಯ ಇತಿ ಎಂದಿದ್ದಾರೆ. ಶ್ರೀ ವಿಜಯನರ ಕಾವ್ಯಮಾರ್ಗಮು ಭಾವಿಪ ಜನರ ಮನಕ್ಕೆ ಕನ್ನಡಿಯಂ ಕೇಯ್ದ ವಿಗೆಯು ಮಾದುವದರುಂ ಶ್ರೀವಿಜಯನ್ ದೇವರವರನೆವ ಅನ್ನಿಪುದು ಎಂಬ ದುರ್ಗಸಿಂಹನ ಮಾತು ಭಿನ್ನಮತ ಸೂಚಕವಾಗಿದೆ. ಶ್ರೀ ವಿಜಯನೇ ಕರ್ತೃ ಎಂದು ವಾದಿಸುವುದು, ಅಂದರೆ ವಾದ ಮಾಡೋರು ಇವರು. ಕೃತಿಯುದ್ದಕ್ಕೂ ಕಂಡುಬರುವ ನೃಪತುಂಗ ಪ್ರಶಂಸೆಯನ್ನೇ ತಮ್ಮ ಮಾತಿಗೆ ಸಮರ್ಥನೆಯಾಗಿ ಒಡ್ಡುತ್ತಾರೆ. ನೃಪತುಂಗ ದೇವಾನುಮತಮಪ್ಪ ಎಂಬ ಪುನರುಕ್ತ ಹೇಳಿಕೆಯನ್ನು ಉಲ್ಲೇಖಿಸುತ್ತಾ, ಈ ಕೃತಿಯಲ್ಲಿ ನೃಪತುಂಗನ ಪಾತ್ರ ಇರಬಹುದಾದರೂ ಆತ ಸ್ವಪ್ರಶಂಸಾ ಚಾಪಲ್ಯವುಳ್ಳವನಾಗಿರಲಾರ. ಉದಾರ ನೃಪತುಂಗ ದೇವ ವಿದಿತ ಕ್ರಮದಿಂ ಭಾಸುರ ನೃಪತುಂಗ ದೇವ ವಿದಿತ ಕ್ರಮದಿಂ ಎಂಬ ವಾಕ್ಯಗಳೇ ಕೃತಿಕಾರ ಅವನಲ್ಲವೆಂಬುದಕ್ಕೆ ಸಾಕ್ಷಿ ಎಂದಿದ್ದಾರೆ. ಎರಡನೇದಾಗಿ ಕೃತಿಯಲ್ಲಿ ಜೈನ ಪಾರಿಭಾಷಿಕ ಪದಗಳು ಇಡಿಕಿರಿದಿರುವುದನ್ನು ಸೂಚಿಸುತ್ತಾ, ಜೈನೇತರ ನೃಪತುಂಗನಿಗಿಂತ ಜೈನಮತಿಯ ಶ್ರೀವಿಜಯನೇ ಕರ್ತೃ ಅನ್ನೋದು ಹುರುಳುಳ್ಳ ಎಂದಿದ್ದಾರೆ. ಸರಸ್ವತಿ ಸ್ತವನದಲ್ಲಿ ಬೃಹಸ್ತುತಿ ತೆಗೆದುಹಾಕಿರುವುದು, ಹರಿಪಾದ ಶಿರೋಲಗ್ನ ಎಂಬುದನ್ನು ಜಿನಚರಣ ನಖದರ್ಶನಂ ಎಂದು ಬದಲಾಯಿಸಿರುವುದು, ಶ್ರುತ ಪರಮಾಗಮಂ ವಿತರಾಗ ತಾರಾದಿ ವಿಜಯೋದಯ ಎಂದು ಬಳಸಿರುವುದು ಮದ, ಮಾನ, ಮಾಯ, ಭಯ, ಲೋಭ, ವಿಷಾದ, ಹರ್ಷ ಭಾವಗಳ ಜೈನ ಕ್ರಮದಲ್ಲೇ ಬಂದಿರುವುದು. ಮೂಲ ಆಕಾರಕ್ಕಿಂತ ಭಿನ್ನವಾದ ಈ ನಡೆಗಳು ಶ್ರೀ ವಿಜಯನೇ ಕರ್ತೃ ಎಂಬುದನ್ನು ನಿರೂಪಿಸ್ತವೆ ಎನ್ನುವುದನ್ನು ಯಾರು ದುರ್ಗಸಿಂಹ ಎನ್ನುವರು ತಾವು ಅಭಿಪ್ರಾಯಪಟ್ಟಿರೋದು. ಸಂಸ್ಕೃತ ಮೀಮಾಂಸಕ ದಂಡಿಯ ಕಾವ್ಯಾದರ್ಶದ ಅನುಸರಣ ಎನ್ನಿಸಿಕೊಂಡ ಈ ಕೃತಿ ಕಾವ್ಯಶಾಸ್ತ್ರವನ್ನು ಕುರಿತು ಹೇಳುವ ಅಲಂಕಾರಗಳ ಬಗ್ಗೆ ಕೂಡ ಗ್ರಂಥವಾಗಿ ಮಾನ್ಯತೆ ಪಡೆದಿದೆ. ಭಾಮಹ, ದಂಡಿಯೇ ಮೊದಲಾದವರು ಮೀಮಾಂಸೆಯ ಪ್ರಭಾವ ಈ ಕೃತಿಯ ಮೇಲಾಗಿರುವುದನ್ನು ಸಂಸ್ಕೃತದ ಅಭಿಜಾತ ಕೃತಿಗಳು, ಜಿನಸೇನಾಚಾರ್ಯರಂತಹವರ ಪುರಾಣ ಕೃತಿಗಳು, ಅಂದರೆ ಅವರು ಬರೆದಂಥ ಪೂರ್ವ ಪುರಾಣ ಆಗಿರಲಿ, ಪ್ರಾಕೃತ ಭಾಷೆಯಲ್ಲಿಯ ಗ್ರಂಥಗಳು ಈ ಕೃತಿಗೆ ಪೋಷಣೆಯನ್ನು ಒದಗಿಸುತ್ತದೆ. ಕಾವ್ಯದ ಬಗ್ಗೆ ಶಾಸ್ತ್ರ ಸಮ್ಮತ ತಿಳುವಳಿಕೆ ಮೂಡಿಸುವ ಸಾರ್ಥಕ ಯತ್ನ ಇದಾಗಿರುವುದನ್ನು ವಿದ್ವಾಂಸರು ಗುರುತಿಸಿದ್ದಾರೆ. ಈ ಲಕ್ಷಣ ಗ್ರಂಥ ಅಂದಿನ ಕವಿಗಳ ಮತ್ತು ಉಪಾಧ್ಯಾಯ ವರ್ಗದ ಕೈಗನ್ನಡಿ ಆಗಿದ್ದಿರಬಹುದೆಂದು ಊಹಿಸಬಹುದು. ಕನ್ನಡ ನಾಡಿನ ವಿಸ್ತಾರ, ನಾಡವರ ಸಂಸ್ಕೃತಿ ಉನ್ನತಿ, ಕನ್ನಡವನ್ನು ಸಾಹಿತ್ಯ ರಚನೆಗೆ ಬಳಸುವಾಗ ಲಕ್ಷಿಸತಕ್ಕ ಸಂಗತಿ, ಪ್ರಯೋಗದಲ್ಲಿ ಸರಿ ತಪ್ಪು ಅವುಗಳ ಅರಿವು, ಕಾವ್ಯತತ್ವಗಳಾದ ಗುಣ, ಅಲಂಕಾರಗಳ ಪರಿಜ್ಞಾನ, ದಕ್ಷಿಣೋತ್ತರ ಮಾರ್ಗಭೇದ ಇವು ಈ ಗ್ರಂಥದಲ್ಲಿ ಪ್ರತಿಪಾದಿತವಾಗಿರುವಂಥ ಮುಖ್ಯ ವಿಷಯಗಳು. ಇನ್ನು ಇದರಲ್ಲಿ ಬರುವಂಥ ಮೊದಲನೇ ಹಂತ ಚಾರಿತ್ರಿಕ ಮಹತ್ವ. ನೃಪತುಂಗನ ವ್ಯಕ್ತಿತ್ವ ನಿರೂಪಣೆ, ತಾತ್ಕಾಲೀನ ರಾಜಕೀಯ ಸ್ಥಿತಿಗಳ ಧ್ವನಿತ ಹಾಗೂ ಪ್ರಕಟ ವರ್ಣನೆಗಳು, ಕನ್ನಡ ನಾಡು ನುಡಿಯ ವರ್ಣನೆ, ಭೌಗೋಳಿಕ ವಿಸ್ತಾರಗಳ ಮಾಹಿತಿಯನ್ನು ಕೂಡ ಇದರಲ್ಲಿ ನೋಡ್ಬೋದು. ಮೊದಲ ಬಾರಿಗೆ ಕನ್ನಡ ಜನಾಂಗದ ಅಸ್ಮಿತೆಯನ್ನು ಪ್ರಚುರಪಡಿಸಿದ ಗ್ರಂಥವೆಂಬ ಹೆಗ್ಗಳಿಕೆ ಈ ಕೃತಿದು. ಹಾಗೆ ಮೊದಲ ಬಾರಿಗೆ ಗುರುತಿಸಿದ ಶ್ರೇಯಸ್ಸು ಕೂಡ ಕವಿರಾಜ ಮಾರ್ಗಕ್ಕೆ ಸಿಕ್ಕಿದೆ. ಶ್ರೀ ವಿಜಯ, ಕವೀಶ್ವರ, ಪಂಡಿತ, ಲೋಕಪಾಲ, ಚಂದ್ರ ಎಂಬ ಪದ್ಯ ಕವಿಗಳನ್ನು, ವಿಮಲ, ಉದಯ, ನಾಗಾರ್ಜುನ, ಜಯಬಂಧು, ದುರ್ವಿನೀತ ಎಂಬ ಗದ್ಯ ಕವಿಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಇವರ ಕಾಲ ಸುಮಾರು 925 ಎನ್ನಲಾಗಿದೆ. ಆದರೂ ಕೃತಿಗಳು ವಿವರ ಅಲಭ್ಯ. ಇಲ್ಲಿ ಉಕ್ತವಾಗಿರುವ ಗದ್ಯ ಪದ್ಯ ಕವಿಗಳ ಹೆಸರುಗಳು, ಹಲವು ಕಾವ್ಯ ಪ್ರಕಾರಗಳ ಉಲ್ಲೇಖಗಳು ಅಜ್ಞಾತವಾದ ಒಂದು ಸಾಹಿತ್ಯ ಪರಂಪರೆಯ ಅಸ್ತಿತ್ವವನ್ನು ನಿಸ್ಸಂದೇಹವಾಗಿ ಸೂಚಿಸುತ್ತವೆ. ಅವರ ಕೃತಿಗಳನ್ನು ಉಲ್ಲೇಖಿಸುತ್ತಿದ್ದರೆ ಉಪಯುಕ್ತವಾಗುತ್ತಿತ್ತು ಎಂಬುದು ನಿಜವಾದರೂ ಆ ಕೃತಿಗಳೇ ತನ್ನ ಲಕ್ಷಣ ಗ್ರಂಥಕ್ಕೆ ಲಕ್ಷ್ಯವೆಂದಿದ್ದಾನೆ ಕವಿರಾಜ ಮಾರ್ಗಕಾರ. ತನ್ಮೂಲಕ ಅವರ ಶ್ರೇಷ್ಠತೆಯನ್ನು ಎತ್ತಿ ಹಿಡಿತಿದ್ದಾನೆ. ಪುರಾಣ ಕವಿಗೊಳ್ ಪೂರ್ವಾಚಾರ್ಯರ್, ಕವಿ ವೃಷಭರ ಕಾವ್ಯಂಗಳ್ ಪೂರ್ವ ಕಾವ್ಯ ರಚನೆಗಳಂ, ಪರಮಕವಿ ವೃಷಭರ ಕಾವ್ಯಂಗಳ್ ಎಂಬ ಉಲ್ಲೇಖಗಳು ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಪ್ರಾಚೀನತೆಯ ಸಾಕ್ಷಿಯಾಗಿವೆ. ಆ ಕಾಲಕ್ಕಾಗಲೇ ಕನ್ನಡ ಭಾಷೆಗೆ ಪ್ರಚಲಿತ ಭಾಷೆ ಮತ್ತು ತತ್ಪೂರ್ವಕಾಲೀನ ಎಂಬ ಎರಡು ಸ್ವರೂಪ ಉಂಟಾಗಿತ್ತೆಂಬುದನ್ನು ಕವಿರಾಜ ಮಾರ್ಗ ತಿಳಿಯಪಡಿಸುತ್ತದೆ. ಇನ್ನು ಸುಪ್ರಸಿದ್ಧವಾದ ಕಾವೇರಿಯಿಂದ ಗೋದಾವರಿವರಮಿರ್ದ ಸಾಲುಗಳು ಅಂದಿನ ಕನ್ನಡ ನಾಡಿನ ಭೌಗೋಳಿಕ ವಿಸ್ತಾರವನ್ನು ಹೇಳುವುದು ಸರ್ವವಿದಿತವಾಗಿದೆ.
ಕನ್ನಡದಲ್ಲಿ ಲಕ್ಷಣ ಗ್ರಂಥಗಳಿದ್ದಿಲ್ಲದ ಕಾಲದಲ್ಲಿ ಮೊದಲು ಕಾಣಿಸಿಕೊಂಡ ಈ ಕೃತಿ ರಚನೆ ಕಾಲದ ಕರೆಯೂ ಆಗಿತ್ತು. ಕವಿರಾಜ ಮಾರ್ಗ ಸಂಸ್ಕೃತದೊಂದಿಗಿನ ಅನುಸರಣೆ ಯಾ ಪ್ರತಿಭಟನೆ ಅನಿವಾರ್ಯವಾಗಿದ್ದ ಕಾಲದ ಗ್ರಂಥ. ಅದಕ್ಕಾಗಿಯೇ ಕನ್ನಡ ನಾಡು, ನುಡಿ, ಸಂಸ್ಕೃತಿಯನ್ನು ಕನ್ನಡದಲ್ಲಿ ಅಳವಡಿಸಿಕೊಳ್ಳುವ ಬಗ್ಗೆ ಅನೇಕ ಪದ್ಯಗಳಿವೆ. ಕನ್ನಡವನ್ನು ಕಾವ್ಯ ಭಾಷೆಯಾಗಿಸುವ, ಸ್ವತಂತ್ರವಾಗಿಸಲು ನಿಯಮ ರೂಪಿಸುವ, ನಿಯಮೋಲ್ಲಂಘನದ ಶಬ್ದ, ಅರ್ಥ, ಭಾವ, ಅಲಂಕಾರ, ರಸ ಇತ್ಯಾದಿಗಳ ಬಗ್ಗೆ ಹೊಸದಾಗಿ ವಿಚಾರ ಮಾಡಬೇಕಾಗಿದ್ದ ಕಾಲ ಎಂಬುದು ಗಮನಾರ್ಹ. ಕನ್ನಡದ ಇತರ ಲಕ್ಷಣ ಗ್ರಂಥಗಳು ಕವಿರಾಜ ಮಾರ್ಗದ ವಿವರಣ ಕಿರಣಗಳು. ಆ ಕಿರಣಗಳ ಬೆಳಕಿನಲ್ಲಿ ಬೆಳೆದ ಸಸ್ಯಫಲ ಸಮೃದ್ಧಿಯೇ ಮಾರ್ಗ ಕಾವ್ಯಗಳು ಎಂಬ ಅಭಿಪ್ರಾಯ ಕವಿರಾಜ ಮಾರ್ಗದ ಮೌಲ್ಯ ಸೂಚಕವಾಗಿದೆ. ಇನ್ನು ವಿಮರ್ಶನಾ ಶಕ್ತಿ ಅಥವಾ ಲಾಕ್ಷಣಿಕದ ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತಾರೆ. ಕವಿರಾಜ ಮಾರ್ಗವು ಸ್ವತಂತ್ರ ಪರಿಣಿತ ವಿಮರ್ಶನಾ ಶಕ್ತಿಯು ಫಲ ಕಾವ್ಯಾದರ್ಶದ ಅನುವಾದವಾಗಿಯೂ ಸ್ವತಂತ್ರ ದೃಷ್ಟಿಯನ್ನು ಉಳಿಸಿಕೊಂಡ ಕೃತಿ. ಸಾಹಿತ್ಯದ ಸ್ವರೂಪ, ಪ್ರಯೋಜನ, ತಾರತಮ್ಯ ವಿವೇಚನೆ, ಸಾಹಿತ್ಯಕಾರನ ಯೋಗ್ಯತೆ, ಶೈಲಿಯ ಸಮತೂಕ ಇತ್ಯಾದಿಗಳ ವಿವೇಚನೆಯಲ್ಲಿದೆ. ಸೂಕ್ಷ್ಮ ಸಂವೇದನೆ, ಸಶಕ್ತ ಅಭಿವ್ಯಕ್ತಿ, ಮನಮುಟ್ಟುವ ವಿವರಣೆ ಸ್ವತಂತ್ರವು ವಿಶಿಷ್ಟವೂ ಆದ ಶೈಲಿ, ಸುಸಂಬದ್ಧ ವಿಚಾರಧಾರೆ ಹಾಗೂ ಸೂಕ್ತಿಗಳು ಸಮಪಾಕಗೊಂಡು ಈ ಕೃತಿ ಕೃತಿಕಾರನಿಗೆ ಹಿರಿಯ ವಿಮರ್ಶಕ ಪಟ್ಟ ಸಲ್ಲುವಂತೆ ಮಾಡಿದೆ. ಸಾಹಿತ್ಯ ಲೋಕಕ್ಕೆ ಕವಿರಾಜ ಮಾರ್ಗದ ಕೊಡುಗೆಗಳನ್ನು ನೋಡ್ತಾ ಹೋಗೋಣ. ಪೂರ್ವದ ಅಲಂಕಾರಿಕರಾದ ವಾಮನಾದಿಗಳು ಕವಿಗಳ ದೇಶ ಭೇದವನ್ನನುಸರಿಸಿ ವೈದರ್ಭಿ, ಗೌಡೀಯ, ಪಾಂಚಾಲಿ, ಲಾಟಿಯ ಇತ್ಯಾದಿ ಮಾರ್ಗಭೇದಗಳನ್ನು ಕಲ್ಪಿಸಿದರೆ, ಕವಿರಾಜ ಮಾರ್ಗಕಾರ ಈ ಭೇದಗಳಿಂದ ಅನವಸ್ಥೆಯಾದೀತೆಂದು ಭಾವಿಸಿದನು. ಆತನು ದಂಡಿಯನ್ನು ಅನುಸರಿಸಿ ದಕ್ಷಿಣೋತ್ತರಗಳೆಂಬ ಎರಡು ಮಾರ್ಗಗಳನ್ನು ಸ್ವೀಕರಿಸಿದನು. ಇವೆರಡೇ ಮಾರ್ಗಗಳಲ್ಲಿ ಕನ್ನಡದ ಕಾವ್ಯಗಳಲ್ಲಿ ಭಾಷಾ ಪ್ರಯೋಗವನ್ನು, ಗುಣಗತ ಭೇದಗಳನ್ನು, ರಸಗತ ಪ್ರಯೋಗ ವೈಶಿಷ್ಟ್ಯಗಳನ್ನು ನಿರೂಪಿಸ್ತಾನೆ.
ಮಾರ್ಗ ಸಾಹಿತ್ಯ ಪ್ರಿಯನಾದರೂ ಕವಿರಾಜ ಮಾರ್ಗಕಾರ ದೇಸಿಯನ್ನು ಅನಾದರಿಸಿದವನಲ್ಲ. ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದ ದೇಶಿ ಲಕ್ಷಣಗಳಾದ ಚತ್ತನ, ಬೆದಂಡೆ ಎಂಬ ಕಾವ್ಯ ಪ್ರಕಾರಗಳನ್ನು ಉಲ್ಲೇಖಿಸಿರುವುದು ವಿಶೇಷವಾಗಿರುವುದು. ಕವಿರಾಜ ಮಾರ್ಗವು ಕವಿಗಳಿಗೆ ಬೇಕಾದ ವ್ಯಾಕರಣ, ಛಂದಸ್ಸು, ಪ್ರಾಸ, ಯತಿ, ಭಾಷಾಶೈಲಿ, ಅಲಂಕಾರ ಇತ್ಯಾದಿಗಳನ್ನು ನಿರೂಪಿಸುವ ಒಂದು ಕೈಪಿಡಿಯಾಗಿದೆ. ಆದರೆ ಚಂಪು ಶಬ್ದದ ಬಳಕೆ ಎಲ್ಲೂ ಕಂಡು ಬರದಿರುವುದು ಗಮನಾರ್ಹ. ಅವ್ಯುತ್ಪನ್ನ ಆಗಿದ್ದರಿಂದ ಭಾಷೆ ಹೊಲೆಗೆಡುತ್ತದೆಂಬ ಆತಂಕ ಕವಿರಾಜ ಮಾರ್ಗಕಾರನದು. ದೇಸಿ ಬೇರೆ ಬೇರೆಯಾದರೂ ಆ ಕಾಲದಲ್ಲಿ ಈ ನಾಡಿನ ಜನರು ಹದವರಿತು ಶಬ್ದಗಳನ್ನು ನುಡಿಯುತ್ತಿದ್ದರಲ್ಲದೆ ಅನ್ಯರಾಡಿದ್ದನ್ನು ಗ್ರಹಿಸುತ್ತಿದ್ದರು, ಕಾವ್ಯರಚನೆ ಮಾಡುತ್ತಿದ್ದರು. ಜಾಣರಾದವರು ಇತರರ ಭಾಷಾಪ್ರಯೋಗದ ನ್ಯೂನತೆಗಳನ್ನು ತಿದ್ದುತ್ತಿದ್ದರೆನ್ನಲಾಗಿದೆ. ಆ ಕಾಲದ ಕನ್ನಡದಲ್ಲಿ ದೇಸಿ ಗಬ್ಬಗಳಾಗಿ ಬೆದಂಡೆ, ಚತ್ತಾನಗಳಲ್ಲದೆ ಮೇಲ್ವಾಡು, ಬಾಜನೆ ಗಬ್ಬ ಹಾಡು ಮುಂತಾದವು ಇದ್ದವೆಂದು ವಿದಿತವಾಗುತ್ತದೆ. ಪೂರ್ವ ಕಾವ್ಯಾಭ್ಯಾಸ ಹಾಗೂ ವಾಗ್ವಿದಗ್ಧತೆಯ ಮಹತ್ವವನ್ನು ಕವಿರಾಜ ಮಾರ್ಗಕಾರ ಅಂದರೆ ಶ್ರೀವಿಜಯ ಒತ್ತಿ ಹೇಳಿದ್ದಲ್ಲದೆ ಕಾವ್ಯ ಪ್ರಯೋಜನಗಳನ್ನು ವಿಶ್ಲೇಷಿಸಿದ್ದಾನೆ. ಕನ್ನಡ ವಿಷಯದಲ್ಲಿ ಲಕ್ಷಣ ತಜ್ಞರಲ್ಲದ ಸಾಮಾನ್ಯ ಜನರು, ಉಪಾಧ್ಯಾಯರು ಸಂಸ್ಕೃತ ಪ್ರಾಕೃತಗಳಲ್ಲಿ ಇರುವಂತೆ ಶ್ರೇಷ್ಠರಾದ ಲಕ್ಷಣ ತಜ್ಞರ ಹಾಗೆ ನಿಶ್ಚಿತ ಜ್ಞಾನವನ್ನು ಹೊಂದಿರಲು ತಿಳಿಯರು ಎಂದು ಛೇಡಿಸದೇ ಉಳಿದಿಲ್ಲ. ಆತ ಪ್ರಮಾಣ ತಪ್ಪದಂತೆ ದೇಸಿಯನ್ನು ಮಾರ್ಗವನ್ನು ಸಮುಚಿತವಾಗಿ ಬೆರೆಸಿದ್ದು ಮುಂದಿನ ಕನ್ನಡ ಕವಿಗಳಿಗೆ ಒಂದು ಮಾರ್ಗವನ್ನು ಹಾಕಿಕೊಟ್ಟಿತು. ಕಾವ್ಯ ದೋಷಗಳ ವಿಸ್ತಾರವಾದ ಚರ್ಚೆ ಈ ಕೃತಿಯ ಮಹತ್ವದ ಭಾಗವೆಂದಿದ್ದಾರೆ ವಿಮರ್ಶಕ ಕೀರ್ತಿನಾಥ ಕುರ್ತಕೋಟಿಯವರು. ಎರಡು ಭಾಷೆಗಳ ಅನಿವಾರ್ಯ ಸಂಕರದಿಂದಾಗುವ ದೋಷಗಳ ಚರ್ಚೆ ಅಧಿಕವಾಗಿದೆ. ನುಡಿಗೆಲ್ಲಂ ಸಲ್ಲದ ಕನ್ನಡ ಎಂದು ಕವಿರಾಜ ಮಾರ್ಗದ ಕನ್ನಡದ ಪರಿಮಿತಿಯನ್ನು ಸೂಚಿಸಿ ಸಂಸ್ಕೃತದ ಬಳಕೆ ಅನಿವಾರ್ಯವಾಗಿರುವುದನ್ನು ಒಪ್ಪಿಕೊಳ್ಳುತ್ತದೆ. ಆದರೆ ಸಂಸ್ಕೃತ ಕನ್ನಡವಾಗಿ ಒಳಗೆ ಬರಲು ಅನೇಕ ಉಪಾಯಗಳನ್ನ ಯೋಜಿಸಬೇಕಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ.
ಸಮ ಸಂಸ್ಕೃತದ ಜೊತೆ ಕನ್ನಡವನ್ನು ಬೆರೆಸಿ ಸಮಾಸ ಮಾಡುವುದು ಆಗಮ ಕೋವಿದ ನಿಗದಿತ ಮಾರ್ಗವೆಂದು ಒಪ್ಪಿಕೊಳ್ತಾನೆ. ಯಾರು? ಶ್ರೀ ವಿಜಯ. ಅವುಗಳ ಬಳಕೆ ಮೃದಂಗಾಗದಿ ಮಧುರ ರವದಂತೆ ಸಂತೋಷದಾಯಕ. ಆದರೆ ಸಂಸ್ಕೃತ ಮತ್ತು ಕನ್ನಡಗಳನ್ನು ಸಮಾಸ ಮಾಡುವುದನ್ನು ವಿರೋಧಿಸಿ ಅವುಗಳ ಸಮಾಸವು ಕುದಿಯುವ ಹಾಲಿಗೆ ಮಜ್ಜಿಗೆ ಬೆರೆಸಿದಂತೆ ವಿರಸ ಎಂದಿದ್ದಾನೆ. ವಿದ್ವಾಂಸರಿಂದ ರಚಿತವಾದ ಕಾವ್ಯಗಳ ದೋಷಗಳನ್ನು ಪಟ್ಟಿ ಹಾಕ್ಬೋದು, ಆದರೆ ಸಾಮಾನ್ಯ ಜನರಿಂದ ರಚಿತವಾದ ಕಾವ್ಯಗಳ ದೋಷ ಸಂಖ್ಯೆಯನ್ನು ನಿರ್ಣಯಿಸುವುದು ಆದಿಶೇಷನಿಗೂ ಅಸಾಧ್ಯ ಎಂದಿದ್ದಾನೆ. ಕವಿರಾಜ ಮಾರ್ಗದ ದ್ವಿತೀಯಾಕ್ಷರ ಪ್ರಾಸದ ಅನಿವಾರ್ಯತೆಯನ್ನು ಪ್ರತಿಪಾದಿಸಿದರು. ಇದನ್ನು ಊರು ಪ್ರಾಸ ಅಥವಾ ಶ್ರೇಷ್ಠ ಪ್ರಾಸ ಅಂತ ಕೂಡ ಕರೀತಾರೆ, ಖಂಡಪ್ರಾಸ ಅಂತ ಕೂಡ ಹೇಳ್ತಾರೆ. ಯತಿ ವಿಲಂಘನದ ಬಗ್ಗೆ, ಪ್ರಾಸಗಳ ಬಗ್ಗೆ, ಗದ್ಯ ಮತ್ತು ಪದ್ಯದ ಸಂಬಂಧದ ಬಗ್ಗೆ ಮೌಲಿಕ ಮಾತುಗಳನ್ನಾಡದೆ ಕನ್ನಡಕ್ಕೆ ಯಾವ ಅಲಂಕಾರಗಳು ಸಹಜವೆಂಬ ಮುನ್ನೋಟವನ್ನು ಬೀರಿದೆ. ಇಲ್ಲಿ ಬಳಕೆಯಾದ ನಿದರ್ಶನ, ದೃಷ್ಟಾಂತ, ಸಹಯೋಕ್ತಿ ಕೂಡ ಎಂಬ ಅಲಂಕಾರಗಳು ಮುಂದಿನ ಕನ್ನಡ ಕಾವ್ಯಗಳಲ್ಲಿ ವಿಪುಲ ಸಂಖ್ಯೆಯಲ್ಲಿ ಬಂದಿರುವುದು ಗಮನಾರ್ಹ. ಮುಂದೆ ಕನ್ನಡ ಕವಿಗಳು ಬಳಸಿದ ಸ್ವಪ್ರಜ್ಞ ಅಲಂಕಾರಗಳ ಹಿನ್ನೆಲೆಯಲ್ಲಿ ಕನ್ನಡದೊಳ್ ಸಂತತ ಗುಣಮಂ ಕೈಕೊಳ್ವಂತಾಗಿರೆ ಬಗೆದು ಪೇಳ್ಗ ಪರಮ ಕವೀಶರ್ ಎಂಬ ಕವಿರಾಜ ಮಾರ್ಗಕಾರನ ಹಾರೈಕೆ ಇದೆ. ಧ್ವನಿ ಎಂಬುದಳಂಕಾರಂ ಎಂದು ನುಡಿದು ಧ್ವನಿ ಸಿದ್ಧಾಂತಕ್ಕೊಂದು ಪ್ರತಿಪಾದ ಹೂಡಿರುವುದರಲ್ಲಿ ಆರೋಗ್ಯಕರ ಭಿನ್ನಮತ ದಾಖಲಿಸುವಲ್ಲಿ ಕನ್ನಡ ಭಾಷೆಯನ್ನು ಪಳಗಿಸುವ ಛಾತಿ ಇದೆ. ಕವಿರಾಜ ಮಾರ್ಗಕಾರ ಕುರಿತೋದಯಂ ಕಾವ್ಯಪ್ರಯೋಗ ಪರಿಣತಿ ಮತಿಗಳ್ ಎಂದು ಅಭಿಮಾನದಿಂದ ಶ್ಲಾಘಿಸುವ ಆ ನಾಡವರ್ಗಳ್ ಸಮಸ್ತ ಕನ್ನಡಿಗರಲ್ಲ. ಕಿಸುವೊಳಲ್ ಕೊಪನಗರ್ ಪುಲಿಗೆರೆ ಒಕ್ಕುಂದ ಕ್ರಮವಾಗಿ ಇಂದಿನ ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ, ಒಕ್ಕುಂದ ಎಂಬುವುಗಳ ನಡುವಣ ತಿರುಳ್ನಾಡಿನವರು. ಈ ಪ್ರದೇಶ ಬಾದಾಮಿ ಚಾಲುಕ್ಯರ ಕಾಲದಿಂದಲೂ ಮುಂದುವರೆದ ಪ್ರದೇಶವಾಗಿದ್ದು ಪಂಪ ರನ್ನರಿಂದಲೂ ಉಲ್ಲೇಖಿತಗೊಂಡದ್ದು. ಸ್ಥಾನದಿಂದ ಮಧ್ಯಗತವಾದುದಷ್ಟೇ ಅಲ್ಲ, ಅಚ್ಚ ಕನ್ನಡದ ಸಂಸ್ಕೃತಿ ಭಾಷಾ ಶೈಲಿಗಳಲ್ಲಿ ಕನ್ನಡದ ತಿರುಳಾಗಿರುವ ನಾಡಿದು. ಆ ತಿರುಳುಗನ್ನಡಕ್ಕಿಂತ ತೆಂಕಣ ಕಾವೇರಿಯವರೆಗಿನ ಕನ್ನಡ ಸಾಹಿತ್ಯ ಶೈಲಿಯ ದಕ್ಷಿಣ ಮಾರ್ಗ ಅದಕ್ಕಿಂತ ಬಡಗಣ ಗೋದಾವರಿ, ಬಡಗಣ ಅಂದರೆ ಉತ್ತರ, ತೆಂಕನ ಅಂದರೆ ದಕ್ಷಿಣ. ಈ ಉತ್ತರ ಮಾರ್ಗದ ಎಂಬುದನ್ನು ಪಂಡಿತ ಮುಳಿಯ ತಿಮ್ಮಪ್ಪಯ್ಯನವರು ಅಭಿಪ್ರಾಯಪಡುತ್ತಾರೆ. ಪರಿಣಿತ ಪ್ರಜ್ಞೆ. ಕವಿರಾಜ ಮಾರ್ಗದಲ್ಲಿ ದೂರದೃಷ್ಟಿ, ಉದಾರದೃಷ್ಟಿ, ಪರಿಣಿತ ಪ್ರಜ್ಞೆ ಮುಪ್ಪರಿಗೊಂಡು ಜೀವನ ದರ್ಶನವನ್ನು ಕಾಣಬಹುದಾಗಿದೆ. ನೃಪತುಂಗನ ಅಭಿಮಾನ, ಔದಾರ್ಯ ಇತ್ಯಾದಿಯ ಗುಣಗಳನ್ನ, ಕನ್ನಡ ನಾಡವರ ಸದ್ಗುಣಗಳನ್ನ ಕುರಿತು ಆಳವಾದ ತಿಳುವಳಿಕೆ ಪದ್ಯಗಳು ಕೂಡ ಇದೆ. ಪದನ ಅರಿದು ನುಡಿಯಲುಂ ಪರಿಣಿತ ಮತಿಗಳ. ಕನ್ನಡಿಗರು ನಿರ್ದೇಶವಿಟ್ಟು ಓದಿದ್ದರೂ ಕಾವ್ಯರಚನೆ ಮಾಡಬಲ್ಲರು ಎಂಬ ಉಲ್ಲೇಖಗಳು ಕೂಡ ದೊರೆತಿವೆ. ಕನ್ನಡಿಗರ ಕುರಿತಾದ ವರ್ಣನೆಯ ಮಾತು ಕನ್ನಡ ನಾಡಿನ ಜನ ಎಲ್ಲ ಕಾಲಕ್ಕೂ ಹೀಗಿರಬೇಕು ಎಂಬ ಬಹುದೊಡ್ಡ ಆಶಯವನ್ನು ಸೂಚಿಸುವಂತೆ ತೋರುತ್ತದೆ. 1000 ವರ್ಷಕ್ಕೂ ಹಿಂದೆ ಕನ್ನಡಿಗರ ಬಗ್ಗೆ ಕವಿರಾಜ ಮಾರ್ಗಕಾರ ಕೊಟ್ಟ ಪ್ರಶಸ್ತಿಗೆ ಇಂದಿನ ಜನ ಅರ್ಹರಾಗಬೇಕಾದ ಕಾಲ ಇನ್ನೂ ಬರಬೇಕಾಗಿದೆ. ನಾಡಿನ ಎಲ್ಲ ಜನರ ಕುರಿತಾದ ಅವನ ಉದಾರ ದೃಷ್ಟಿ ಸಹಜ ವಿವೇಕಿಗಳು, ಜಾಣರು, ಪದನರಿದು ನುಡಿಯುವವರು, ಚತುರರು, ಸುಭಟರು, ಸುಪ್ರಭುಗಳು, ಗುಣಿಗಳು, ಚೆಲ್ವರು, ಅಭಿಮಾನಿಗಳು, ಅತ್ಯುಗ್ರರು, ಗಭೀರಚಿತ್ತರು ಎಂಬ ಕೊಂಡಾಟದಲ್ಲಿ ಸುವ್ಯಕ್ತವಾಗಿದೆ. ಪರರ ಒಳಿತನ್ನು ಕಂಡು ಮೆಚ್ಚುವ, ಹಿಗ್ಗುವ ಮನೋಧರ್ಮ ಉದಾತ್ತವಾದುದೇ ಸರಿ. ಕವಿರಾಜ ಮಾರ್ಗದಲ್ಲಿ ಕವಿ ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿವರೆಗೂ ಕೂಡ ಕನ್ನಡ ನಾಡು ಹಬ್ಬಿದೆ, ಅಂದರೆ ಅಲ್ಲಿವರೆಗೂ ವಿಸ್ತಾರವಾಗಿದೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾನೆ. ಅದನ್ನು ಅವನು ಮೂಡಣ ಮತ್ತು ತೆಂಕಣ ಅಂತ ಕರೀತಾರೆ. ಕನ್ನಡದಲ್ಲಿ ದಿಕ್ಕುಗಳನ್ನ ಮೂಡಣ, ತೆಂಕಣ, ಪಡುವಣ, ಬಡಗಣ ಅಂತ ಕರೀತಾರೆ. ಇದು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಅದು ನಮಗೆ ಅರ್ಥ ಆಗೋ ಭಾಷೆ. ಯಾರೆಲ್ಲ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for all watching. Thank you.